Hello everyone, welcome to today's vlog. ಇವತ್ತಿನ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಸ್ಪೆಷಲ್ ಮಂಡಕ್ಕಿ ಉಸ್ಲಿ ಅಂತ ಮಾಡ್ತಾರೆ ನಮ್ಮ ಸೈಡ್. ಎಷ್ಟು ಜನ ನಿಮ್ಮ ಮನೇಲ್ಗಳಲ್ಲಿ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಮನೇಲೂ ತುಂಬಾ ರೇರು ಮಂಡಕ್ಕಿ ಉಸ್ಲಿ ಮಾಡೋದು. ಈ ಸತಿ ಏನೋ ತಿನ್ನಬೇಕು ಅಂತ ಅನಿಸ್ತು. ಹಸ್ಬೆಂಡ್ಗೂ ಮಕ್ಳಿಗೂ ಎಲ್ಲ ತುಂಬಾ ಇಷ್ಟ. ಈ ಮಂಡಕ್ಕಿ ಉಸ್ಲಿಗೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಮೆಣಸಿನ್ಕಾಯಿ ಬಜ್ಜಿ. ನಮ್ಮ ಪಾವಗಡ ಸೈಡಲ್ಲೆಲ್ಲ ತುಂಬ ಇದನ್ನು ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಖಾರ ಮಂಡಕ್ಕಿನೂ ಮಾಡ್ತಾರೆ, ಬರೀ ಡ್ರೈ ಸ್ನ್ಯಾಕ್ ಥರ ಮಾಡ್ತಾರೆ. ಇದು ಸ್ವಲ್ಪ ನೆನೆಸಿ ನೀರಲ್ಲಿ ತೊಳೆದು ಮಾಡುವಂಥ ಮಂಡಕ್ಕಿ ಉಸ್ಲಿ, ಚಿತ್ರಾನ್ನದ ಗೊಜ್ಜು ಥರನೇ, ಬಟ್ ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀನಿ. ಸ್ವಲ್ಪ ಮಿಕ್ಸಿ ಎಲ್ಲ ಮಾಡಿ ಮಾಡ್ತೀನಿ. ಹೇಗೆ ಮಾಡ್ತೀನಿ ಅಂತ ತೋರಿಸ್ತಾ ಹೋಗ್ತೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ನನ್ನ ಫಸ್ಟ್ ಕೆಲಸ ಏನು ಅಂದರೆ, ನನ್ನ ಕೆಟಲಲ್ಲಿ ನೀರು ಕಾಯಿಸಿ ಆಮೇಲೆ ಫ್ಲಾಸ್ಕಲ್ಲಿ ನೀರು ತುಂಬಿಸ್ಬಿಡೋದು. ಬಿಸಿ ನೀರು ನಾನು ಕುಡಿತಾನೇ ಇರ್ತೀನಿ. ನೀವು ಅಬ್ಸರ್ವ್ ಮಾಡ್ಬೋದು, ಕೆಲಸ ಮಾಡ್ತಾ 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 ನಾನು ನೀರು ಕುಡಿತಾನೇ ಇರ್ತೀನಿ. ಕೆಲವು ಸತಿ ಬಿಸಿನೀರು, ಕೆಲವು ಸತಿ ತಣ್ಣೀರು, ನೀರು ಮಾತ್ರ ಕುಡಿತಾನೇ ಇರ್ತೀನಿ. ಒಂದು ಸುಸ್ತಾಗಲ್ಲ ಅಂತ, ಇನ್ನೊಂದು ನಾವು ವೆಯ್ಟ್ ಲಾಸ್ ಟೈಮಲ್ಲಿ ಮತ್ತು ಹೆಲ್ತ್ ಚೆನ್ನಾಗಿರಬೇಕು ಅಂದರೆ ಡೈಲಿ ಇಷ್ಟು litre, three litres body weight ಪ್ರಕಾರ ಇಷ್ಟು ನೀರು ಕುಡಿಬೇಕು ಅಂತ ಇರುತ್ತೆ. ನಾನು ತ್ರೀ ಲೀಟರ್ಸ್ ಅಷ್ಟಂತೂ ಮಿನಿಮಮ್ ಕುಡಿತಾನೆ ಇರ್ತೀನಿ. ಟೀಚಿಂಗ್ ಪ್ರೊಫೆಷನಲ್ ಇರೋದ್ರಿಂದ ನನಗೆ ಬಾಯಾರಿಕೆ ಅನ್ನೋದು ಆಗ್ತಾನೆ ಇರುತ್ತೆ. ಕ್ಲಾಸ್ ರೂಮ್ಗೂ ಒಂದು ಚಿಕ್ಕ ಬಾಟ್ಲಲ್ಲಿ ತೊಗೊಂಡೋಗಿ ಕುಡಿತಾನೆ ಇರ್ತೀನಿ. ಮಧ್ಯ ಮಧ್ಯ ಕ್ಲಾಸ್ ಮಧ್ಯನೂ ಕುಡಿತಾ ಇರ್ತೀನಿ. ಆಮೇಲೆ ಈ ರೀತಿ ಅಡುಗೆ ಮಾಡ್ಬೇಕಾದ್ರೂ ಕುಡಿತಾ ಇರ್ತೀನಿ. ನನಗೆ ಈಗ ಅಲಾರಾಮ್ ಇಟ್ಕೊಂಡು ಕುಡಿಬೇಕು ಅಂತ ಮೊದಲು ಕುಡಿತಾ ಇದ್ದೆ ಆ ಥರ. ಈಗ ಅಭ್ಯಾಸ ಆಗೋಗಿದೆ, ನಾನು ಕುಡಿತಾನೇ ಇರ್ತೀನಿ ನೀರು. ಸೊ ಆ ರೀತಿ ಒಂದು ಅಭ್ಯಾಸ ಹೋಗಿದೆ. ನೆಕ್ಸ್ಟು ಫಸ್ಟು ಶೆಲ್ಫ್ನ ಕ್ಲೀನ್ ಮಾಡ್ಕೊಂಬಿಟ್ಟಿರ್ತಾ ಇರ್ತೀನಿ. ಹಿಂದಿನ ದಿನ ತುಂಬಾ ಸುಸ್ತಾಗೋಗಿತ್ತು, ಏನೂ ಮಾಡೋಕ್ಕೆ ಆಗಲಿಲ್ಲ. ಅದಕ್ಕೆ ಈಗ ಫಸ್ಟು ಆ ಸ್ಲ್ಯಾಬ್ ಕ್ಲೀನ್ ಮಾಡ್ಕೊಂಬಿಟ್ರೆ, ವರ್ಕಿಂಗ್ ಸ್ಟೇಷನ್ ಕ್ಲೀನ್ ಮಾಡ್ಕೊಂಬಿಟ್ರೆ ನೀಟಾಗಿ ಮಾಡ್ಕೋಬೋದು ಅಂತ ಫಸ್ಟ್ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಸ್ಟವ್ ಮೇಲೆ ಏನು ಇಟ್ಟಿದ್ದೀನಿ ಅಂದರೆ, ಪಾತ್ರೆಯಲ್ಲಿ ನೀರು ಹಾಕಿ ನಾನು ಯಾವಾಗಲೂ ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊಂಡಿರ್ತೀನಲ್ಲ, ಅದನ್ನು ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಒಂದು ಪೌಡ್ರ್ ಮಾಡ್ಕೊಂಡಿದ್ದೆ, ಜೀರಿಗೆ, ಚಕ್ಕೆ ಅದೆಲ್ಲ ಹಾಕಿ, ಓಂಕಾಳು ಇದನ್ನೆಲ್ಲ ಹಾಕಿ ಒಂದು ಪೌಡ್ರ್ ಮಾಡ್ಕೊಂಡಿದ್ನಲ್ಲ, ಆ ಪೌಡ್ರ್ ಜೊತೆಗೆ ಸ್ವಲ್ಪ ಕರ್ಬೇವಿನ ಸೊಪ್ಪಿನ ಪೌಡ್ರೂ ಹಾಕಿ ಕುದಿಸ್ತಾ ಇದ್ದೀನಿ. ಒಂದು ಅರ್ಧ ಲೀಟ್ರಷ್ಟು ಮಾಡ್ಕೋತೀನಿ. ಅದೂ ಅಷ್ಟೇ ದಿನಕ್ಕೆ ಮೂರು ಸತಿ ಕುಡಿತಾ ಇರ್ತೀನಿ. ಬೆಳಗ್ಗೆ ಒಂದು ಸತಿ, ಸಂಜೆ ಮಧ್ಯಾಹ್ನ ಒಂದು ಸತಿ, ರಾತ್ರಿ ಸಂಜೆ ಒಂದು ಸತಿ ಕುಡಿತಾ ಇರ್ತೀನಿ. ಬೆಳಗ್ಗೆ ಖಾಲಿ ಹೊಟ್ಟೆಲಿ, ರಾತ್ರಿ ಮಲ್ಗೋಕೆ ಮೊದಲು ಈ ಡಿಟಾಕ್ಸ್ ಡ್ರಿಂಕ್ ಕುಡಿಯೋದ್ರಿಂದ ವೆಯ್ಟ್ ಲಾಸ್ ಅನ್ನೋದನ್ನು ತುಂಬ ಚೆನ್ನಾಗಾಗತ್ತೆ. ವೆಯ್ಟ್ ಲಾಸ್ ಅನ್ನೋಕ್ಕಿಂತ ಡೈಜೆಷನ್ ಚೆನ್ನಾಗಾಗಿ ಹೆಲ್ತ್ ಚೆನ್ನಾಗಿರುತ್ತೆ ಅಂತ. ನೆಕ್ಸ್ಟ್ ಆದಷ್ಟು ಸಿಂಕ್ನ ಕ್ಲೀನಾಗಿ ಇಟ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಆಮೇಲೆ ಯಾವಾಗ್ಲೂ ಅಷ್ಟೇ, ಎಷ್ಟು ಯಾವಾಗ ಯಾವಾಗ ಪಾತ್ರೆ ಬೀಳ್ತಾ ಇರುತ್ತೋ ಅವಾಗೆಲ್ಲ ನೀಟಾಗಿ ತೊಳ್ಕೊಂಬಿಟ್ರೆ ನೀಟಾಗಿ ಟೆನ್ಷನ್ ಇರಲ್ಲ. ನಾನು ಮನೇಲಿದ್ದರೂ ಅಷ್ಟೇ, ಈಗ ಸ್ಯಾಟ್ ನನಗೆ ಸ್ಯಾಟರ್ಡೆ ಹಾಫ್ ಡೇ, ಸಂಡೇ ಮತ್ತು ಮಂಡೇ ಮೂರು ದಿನವೂ ಎರಡೂವರೆ ದಿನ ರಜೆ ಇತ್ತು. ಈ ಟೈಮಲ್ಲಿ ನಾನು ಹೇಗೆ ಬ್ಯುಸಿಯಾಗಿರ್ತೀನಿ ಅಂತ ತೋರಿಸ್ತಾ ಇರ್ತೀನಿ. ಕೆಲಸ ಹುಡ್ಕೊಂಡು ಹುಡ್ಕೊಂಡು ಮಾಡ್ತಾ ಇರ್ತೀನಿ. ಯಾಕೆ ಬೇರೆ ದಿನದಲ್ಲೆಲ್ಲ ವರ್ಕ್ ಮಾಡೋದ್ರಿಂದ ತುಂಬ ಸುಸ್ತು ಅಂತ ಆಗ್ತಾ ಇರುತ್ತೆ. ಈ ದಿನ ಏನು ಅಂದರೆ ಎಲ್ಲಿ ನಾನು ಉಜ್ಜಿ ಉಜ್ಜಿ ತಿಕ್ಬೋದು, ಎಲ್ಲಿ ನಾನು ನೀಟಾಗಿ ಮಾಡ್ಕೋಬೋದು, ಇದನ್ನೆಲ್ಲ ಹುಡುಕಿ ಹುಡುಕಿ ಕೆಲಸ ಮಾಡ್ಕೋತಾ ಇರ್ತೀನಿ. ನಾನು ಇಷ್ಟು ಆ್ಯಕ್ಟಿವ್ ಆಗಿರೋಕ್ಕೆ ಕಾರಣ ಅದೇನೆ. ನನಗೆ ಲೇಸಿಯಾಗಿ ಕುತ್ಕೊಂಡ್ಬಿಟ್ರೆ ಏನೋ ಒಂದು ಮೈಯೆಲ್ಲ ಜಿಡ್ಡಾದಂಗೆ ಆಗ್ತಾ ಇರುತ್ತೆ. ಅದಕ್ಕೇ ಟೈಮ್ ಟೇಬಲ್ ಮಾಡ್ಕೊಂಬಿಡ್ತೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ರಜೆಗಳಿದ್ದಾವೆ ಅಂದರೆ ನನ್ನನ್ನು ನಾನೇ ಪ್ರೆಷರ್ ಮಾಡ್ಕೋತೀನಿ, ಇಲ್ಲ ಇದು ಮಾಡಬೇಕು, ಇದು ಮಾಡಬೇಕು. ನಾವು ರಿಲ್ಯಾಕ್ಸ್ ಆಗಿಬಿಟ್ಟು ಅಂದರೆ ಎದ್ದೇಳೋದು ಮಾತ್ರ ರಿಲ್ಯಾಕ್ಸಾಗಿ ಎದ್ದೇಳ್ತೀನಿ, ಆರೂವರೆಗೆ ಎದ್ದೇಳ್ತೀನಿ, ಏಳು ಗಂಟೆಗೆ ಎದ್ದೇಳ್ತೀನಿ, ಅದು ಮಾತ್ರ ನನ್ನ ಕನ್ಸೆಷನ್ನು. ಮಾತ್ರ ಇಡೀ ದಿನ ಬ್ಯುಸಿಯಾಗಿರೋಕ್ಕೇ ಇಷ್ಟಪಡ್ತೀನಿ. ಸುಮ್ಮನೆ ಕುತ್ಕೊಂಡಿದ್ದರೆ ಇಡೀ ದಿನ ವೇಸ್ಟಾಗಿ ಹೋಗುತ್ತೆ. ಆಮೇಲೆ ನಮಗೆ ಸ್ಯಾಟರ್ಡೆ ಮಧ್ಯಾಹ್ನದಿಂದನೇ ನನಗೆ ಅನಿಸ್ತಾ ಇರುತ್ತೆ, ಅಯ್ಯೋ ರಜಾ ರಜಾ, ಎರಡೂವರೆ ದಿನ ರಜಾ ಅಂತ ಅನಿಸ್ತಾ ಇರುತ್ತೆ. ನಾವು ಏನು ಅದನ್ನು ಯೂಸ್ ಮಾಡ್ಕೊಂಡಿಲ್ಲ ಅಂದರೆ ಒಂಥರ ಬೇಜಾರು ಥರ ಆಗ್ಬಿಡುತ್ತೆ. ಈ ಸೊ ಈ ರೀತಿ ಸ್ವಲ್ಪ ಬ್ಯುಸಿಯಾಗಿರೋಕ್ಕೇ ಟ್ರೈ ಮಾಡ್ತೀನಿ. ಮನೇಲಿ ಮಾಡಬೇಕು ಅಂದರೆ ಎಷ್ಟು ಕಷ್ಟ ಕೆಲಸಗಳಿರ್ತವೆ. ಸೊ ಅದನ್ನೆಲ್ಲ ಆ ರೀತಿ ಮಾಡ್ಕೊತಾ ಇರ್ತೀನಿ. ಕೆಲವರೆಲ್ಲ ಕೇಳ್ತಾ ಇರ್ತಾರೆ, ಏನಕ್ಕೆ ಎಷ್ಟು ಸ್ಟ್ರಾಂಗಾಗಿ ಮ್ಯಾನೇಜ್ ಮಾಡ್ಕೋತಾ ಇರ್ತೀರಿ ನೀವು, ಹೇಗೆ ಸ್ಟ್ರಾಂಗ್ ಆದ್ರಿ ಅಂತ. ನನಗೆ ಹೇಳಬೇಕು ಅಂದರೆ ನನ್ನ ಕಷ್ಟದಿಂದನೇ ನಾನು ಕಲ್ತಿರೋದಿದೆ. ಚಿಕ್ಕ ವಯಸ್ಸಿಂದನೂ ಅಷ್ಟೇ, ನಮ್ಮದೊಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ. ಅದಕ್ಕೆ ನನ್ನ ವ್ಲಾಗ್ ಹೆಸರು middle class family vlogs ಅಂತಲೇ ಇಟ್ಟಿದ್ದು. ಎಷ್ಟು ಜನ ನಾವು ಎಷ್ಟು ಕಷ್ಟ ನೋಡ್ತಾ ಇರ್ತೀವಿ, ಏನೇನೋ ಎದುರಿಸ್ತಾ ಇರ್ತೀವಿ ಕಷ್ಟಗಳನ್ನ, ಫೈನಾನ್ಷಿಯಲಿ ಇರ್ಬೋದು, ಎಮೋಷ್ನಲಿ, ಫಿಸಿಕಲಿ ಎಷ್ಟೊಂದು ಟಫ್ ಟೈಮ್ಸ್ ಇರುತ್ತೆ. ಆ ಕಷ್ಟದಿಂದನೇ ನಾವು strong ಆಗೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಅಷ್ಟೇ, ನಾನು ಈ ಲೆವೆಲ್ಗೆ strong ಆಗಿದ್ದೀನಿ ಅಂದರೆ ಎಷ್ಟು ನಾನು ಫೇಸ್ ಮಾಡಿದ್ದೀನಿ ಅಂತ ನನಗೆ ಗೊತ್ತು. ಎಷ್ಟು ಅಪ್ಪನಿಗೂ ಅಷ್ಟೇ, ಚಿಕ್ಕ ವಯಸ್ಸಲ್ಲೇ ಏನೇನೋ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇತ್ತು, ಕಷ್ಟದಲ್ಲೇ ಓದಿದ್ವಿ, ಸ್ಕಾಲರ್ಶಿಪ್ಸ್ ಎಲ್ಲ ಬಂದು ಓದ್ತಾಯಿದ್ವಿ. ನಮಗೆ ಆ ಕಷ್ಟದಿಂದಲೇ ನಮಗೆ ಜವಾಬ್ದಾರಿ ಬಂತು ಒಂಥರ. ನಮಗೆ ಫೈನಾನ್ಷಿಯಲಿ ಪ್ರಾಬ್ಲಮ್ ಇರೋದ್ರಿಂದನೇ ನಾನು ಚೆನ್ನಾಗಿ ಓದಬೇಕು ಅಂತ ಅನಿಸ್ತು, ನಮ್ಮ ಫ್ಯಾಮಿಲಿ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಮಾಡಬೇಕು ಅಂತ ಅನಿಸ್ತು. ಮದುವೆ ಆದಮೇಲೂ ಅಷ್ಟೇ ನನಗೆ ಚಾಲೆಂಜಸ್ ಇತ್ತು, ಅಷ್ಟು ಈಸಿಯಾಗಿರಲಿಲ್ಲ. ಮದುವೆ ಆದಮೇಲೆ ಓದಿದೆ, ಮಕ್ಕಳಾದ್ಮೇಲೂ ಓದ್ತಾ ಇದ್ದೆ. ಈ ಚಾಲೆಂಜಸ್ಸಲ್ಲೇ ನನಗೆ ಎಲ್ಲ ಈಸಿಯಾಗಿ ಆಗ್ಬಿಟ್ಟಿದ್ರೆ ನಮಗೆ ಜವಾಬ್ದಾರಿ ಬರಲ್ಲ. ಅಷ್ಟೊಂದು ನಾವು ಚಾಲೆಂಜ್ ಥರ ತೊಗೊಳ್ಳ ತೊಗೊಳ್ಳಲ್ಲ. ಯಾವಾಗ ನಮಗೆ ಕಷ್ಟಗಳು ಬರುತ್ತೆ ಆಗ ನಮಗೆ ಅನಿಸುತ್ತೆ, ಇಲ್ಲಪ್ಪ ನಾವು ಕಷ್ಟಪಟ್ಟು ಓದಬೇಕು, ಲೈಫಲ್ಲಿ ಏನಾದರೂ ಅಚೀವ್ ಮಾಡ್ಕೋಬೇಕು ಅಂತ ಆಗ ಅನಿಸುತ್ತೆ. ಎಲ್ಲ ಲೈಫು ತುಂಬ ಸ್ಮೂತಾಗಿ ಹೋಗ್ತಾಯಿದ್ರೆ ನಮ್ಮನ್ನು strong ಮಾಡಲ್ಲ. ಎಷ್ಟು ಗೊತ್ತಾ, ನಾವು ನಾನು ಕಾಲೇಜಲ್ಲೆಲ್ಲ ಹೋಗಬೇಕಾದ್ರೆ ಆಲ್ಮೋಸ್ಟ್ ತ್ರೀ ಬಸ್ಸಸ್ ಚೇಂಜ್ ಮಾಡ್ಕೊಂಡು ಹೋಗ್ತಾಯಿದ್ದೆ. ನೀವು ನಂಬಲ್ಲ, ಕೆಲಸದ ಈಗ ನಮ್ಮದೇ ವೀಕ್ಲಿ ಅಲ್ಲ, ವರ್ಷಕ್ಕೊಂದು ಪಾಸ್ ಅಂತ ಕೊಡ್ತಿದ್ರು. ವರ್ಷಕ್ಕೆ ಅಂದರೆ ಬರೀ ಟೆನ್ ಮಂತ್ಸ್ಗೆ ಆ ಪಾಸ್ ವ್ಯಾಲಿಡ್ ಆಗ್ತಾಯಿತ್ತು. ಆಮೇಲೆ ನಮ್ಮ ತಂದೆಗೆ ಏನಕ್ಕೆ ಕಷ್ಟ ಕೊಡೋದು ಅಂತ ಟೂ ಮಂತ್ಸ್ ನಾನು ನಡ್ಕೊಂಡು ಹೋಗಿ ನಡ್ಕೊಂಡು ಬರ್ತಾಯಿದ್ದೆ. ಆಲ್ಮೋಸ್ಟ್ ಎಷ್ಟು ಒಂದು ಏಯ್ಟ್ ನೈನ್ ಕಿಲೋಮೀಟರ್ಸ್ ಇರ್ತಿತ್ತು. ಬೇಗನೆ ಮನೆ ಬಿಟ್ಬಿಡ್ತಾಯಿದ್ದೆ. ಒಂದು ಟೂ ಅವರ್ಸ್ ಹೋಗ್ತಾ ಬರ್ತಾ two one two and half hours ನಡೀತಾ ಇದ್ದೆ. ಎಷ್ಟು ಸಣ್ಣ ಆಗೋಗಿದ್ದೆ ಅಂದರೆ ತುಂಬ ವೀಕಾಗೋಗಿದ್ದೆ. ಸೊ ಆ ರೀತಿ ಈಗೆಲ್ಲ ನೆನೆಸ್ಕೊಂಡ್ರೆ ಏನು ಡೇಸ್ ಅವೆಲ್ಲ ಈಗ ನಮಗೆ strong ಮಾಡುತ್ತೆ. ನನಗತ್ತ ಆಗ ಏನೂ ಅನಿಸ್ತಾ ಇರಲಿಲ್ಲ. ನಿಜವಾಗ್ಲೂ ಮೂರು ಬಸ್ಸಸ್ ಚೇಂಜ್ ಮಾಡ್ಕೊಂಡು ಹೋಗೋ ಬದಲು ನಾನು ನಡ್ಕೊಂಡು ಹೋಗಿ ನಡ್ಕೊಂಡು ಬರ್ತಾಯಿದ್ದೆ. ಆಗೇನೋ ಅಯ್ಯೋ ನಮ್ಮ ಅಪ್ಪನಿಗೆ ಅದೇ ದುಡ್ಡಿದ್ರಾಗೆಲ್ಲ ಫ್ರೀ ಈ ಥರ ಇರಲಿಲ್ವಲ್ಲ, ಸೊ ಹಾಗೆಲ್ಲ ಅನಿಸ್ತಾಯಿತ್ತು. ಅಯ್ಯೋ ನಮ್ಮ ಅಪ್ಪನಿಗೆ ಏನೋ ಟೆನ್ ರುಪೀಸು ಡೈಲಿ ಹೋಗ್ತಾ ಬರ್ತಾ ಟೆನ್ ರುಪೀಸ್ ಆಗ್ತಾಯಿತ್ತು. ಅದೇನೋ ಸೇವ್ ಆದರೆ ಎಷ್ಟೋ ಸೇವ್ ಆಗುತ್ತಲ್ಲ ಅಂದ್ಕೊಂಡು ನಡ್ಕೊಂಡು ಹೋಗಿ ನಡ್ಕೊಂಡು ಬರ್ತಾಯಿದ್ದೆ. ಈ ರೀತಿ ಮೆಂಟಾಲಿಟಿ ಇತ್ತು. ಈಗ ನೋಡಿ ಅದೇ ನಮಗೆ ಅಷ್ಟು ಸ್ಟ್ರಾ ಸ್ಟ್ರೆಂತ್. ನಮಗೆ ಏನಾದರೂ ಕಷ್ಟ ಬಂದರೆ ನಾವು ಹೆದರಲ್ಲ, ಇಲ್ಲಪ್ಪ ಅಷ್ಟು ಕಷ್ಟನೇ ಫೇಸ್ ಮಾಡಿದ್ದೀವಿ, ಇದೇನು ಕಷ್ಟ ಅಂತ ನಾವು ಸ್ವಲ್ಪ ಸ್ಟ್ರಾಂಗಾಗಿ ನಿಂತ್ಕೋತೀವಿ. ಮಕ್ಕಳಿಗೂ ಅಷ್ಟೇ ತುಂಬ ಕಂಫರ್ಟ್ ಝೋನ್ ಅಂತ ಕೊಡೋಕ್ಕೆ ಹೋಗಬಾರ್ದು. ಕಷ್ಟದಲ್ಲಿ ಕೇಳಿದ ತಕ್ಷಣ ಕೊಡಿಸ್ಬಿಟ್ರೆ ಅದ್ರ ಬೆಲೆ ಗೊತ್ತಾಗಲ್ಲ. ಕಷ್ಟ ಬರಬೇಕು, ಕಷ್ಟ ತೋರಿಸ್ಬೇಕು ಅವ್ರಿಗೆ, ಈ ಥರ ಇದೆ ಲೈಫು, ಮುಂದೆ ಈ ಥರ ಎಲ್ಲ ಕಷ್ಟ ಬರುತ್ತೆ ಅಂತ ಅವ್ರಿಗೆ ಅನಲೈಸ್ ಮಾಡಿಸ್ಬೇಕು. ಅದು ಮನವರಿಕೆ ಮಾಡಿದ್ಮೇಲೆ ಅವ್ರಿಗೆ ಇಲ್ಲ ನಾವು ಲಿಮಿಟೆಡಾಗಿ ಕಷ್ಟ ಮಾ ಕಷ್ಟಪಡಬೇಕು. ಆಮೇಲೆ ಖರ್ಚು ಮಾಡಬೇಕಾದ್ರು ಅಷ್ಟೇ ಒಂದು ಎರಡು ಸತಿ ಯೋಚನೆ ಮಾಡ್ತಾರೆ, ನೋಡಿದ್ದೆಲ್ಲ ಬೇಕು ಅಂತ ಅಂದ್ಕೊಳ್ಳಲ್ಲ ಅವರು. ಸೊ ಆ ರೀತಿ ತೋರಿಸ್ಬೇಕು ಅವ್ರಿಗೆ. ಎಲ್ಲ ಫೆಸಿಲಿಟೀಸು ಈಗ ಪೇರೆಂಟ್ಸ್ ಆಗಿ ನಾವು ಕೊಟ್ಟೇ ಕೊಡ್ತೀವಿ, ಅದರ ಜೊತೆಗೇ ನಾವು ಯಾವ ರೀತಿ ಅವ್ರಿಗೆ ಲೈಫ್ನ ಲೀಡ್ ಮಾಡಬೇಕು, ದುಡ್ಡಿನ ಬೆಲೆ ಏನು ಅದನ್ನು ಕೂಡ ಕಲಿಸಿದ್ರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ನೆಕ್ಸ್ಟ್ ನೋಡಿ, ನಾನು ಮಂಡಕ್ಕಿನ ಚೆನ್ನಾಗಿ ತೊಳ್ಕೊಂಡೆ. ನಾನು ಇದು ಸಾಲ್ಟ್ ಕಡಿಮೆ ಇರೋಂಥದ್ದಂದರೆ ಉಪ್ಪಿಲ್ ಉಪ್ಪಿಲ್ಲದೆ ಇರೋ ಮಂಡಕ್ಕಿ ತೊಗೊಂಡಿದ್ದೆ. ಅದನ್ನು ನೀಟಾಗಿ ಪಾತ್ರೆಲಿ ಹಾಕಿ ಚೆನ್ನಾಗಿ ತೊಳ್ಕೊಬೇಕು. ಆಮೇಲೆ ಮಾಮೂಲಿ ಚಿತ್ರಾನ್ನದ ಒಗ್ಗರಣೆ ಮಾಡ್ಕೋತಾರಲ್ಲ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಚಾಪ್ ಮಾಡ್ಕೊಳ್ತಾ ಇದ್ದೀನಿ. ಚಾಪಿಂಗ್ಗೆ ಒಂದು ಸ್ವಲ್ಪ ಟೈಮ್ ಹಿಡಿಸುತ್ತೆ ಅನ್ನೋದು ಬಿಟ್ಟರೆ ಬೇಗ ಕೆಲಸ ಎಲ್ಲ ಆಗೋಗುತ್ತೆ. ನಾನಿಲ್ಲಿ ಅಡುಗೆ ಕೆಲಸ ಎಲ್ಲ ಮಾಡ್ತಿದ್ರೆ ದೊಡ್ಡ ಮಗಳು ಸ್ವಲ್ಪ ಪೂಜೆ ಅದು ಇದು ಮಾಡ್ಕೋತಾಳೆ. ಡೈಲಿ ಹೇಳ್ತೀನಿ ಅವಳಿಗೆ ಪೂಜೆ ಮಾಡು. ಆಮೇಲೆ ಅವಳಿಗೆ ನೋಡಿ, ಅವಳಿಗೆ ಊದಿನ ಕಡ್ಡಿ ಯಾವ ಡೈರೆಕ್ಷನಲ್ಲಿ ಬೆಳಗಬೇಕು, ಬರೀ ಲೆಫ್ಟ್ ಹ್ಯಾಂಡೆಡ್ ಅವಳು, ತುಂಬ ಕನ್ಫ್ಯೂಷನ್ಸ್ ಅವಳಿಗೆ ಜಾಸ್ತಿ, ಎಲ್ಲ ಲೆಫ್ಟ್ ಹ್ಯಾಂಡ್ ಯೂಸ್ ಮಾಡೋಕ್ಕೆ ಮಾಡ್ತಿದ್ಲು. ನಾನು ಆದಷ್ಟು ಹೇಳ್ತಿದ್ರೆ ಅಟ್ಲೀಸ್ಟ್ ಪೂಜೆ ಮಾಡೋದು, ಊಟ ಮಾಡೋದು ಇದನ್ನೆಲ್ಲ ರೈಟ್ ಹ್ಯಾಂಡಲ್ಲೇ ಮಾಡು ಅಂತ ಹೇಳ್ತಾಯಿದ್ದೆ ಅವ್ರಿಗೆ. ಪಾಪ ನಾವು ರೈಟ್ ಹ್ಯಾಂಡ್ ಹೆಂಗೆ ಯೂಸ್ ಮಾಡ್ತೀವೋ ಅವಳು ಲೆಫ್ಟ್ ಹ್ಯಾಂಡ್ ಹಂಗೆ ಯೂಸ್ ಮಾಡ್ತಾಳೆ, ತುಂಬ ಲೆಫ್ಟಿ. ಏನೂ ಮಾಡೋಕ್ಕಾಗಲ್ಲ. ಟ್ರೈ ಮಾಡಿದ್ವಿ ಸ್ಟಾರ್ಟಿಂಗು, ಬಟ್ ಡಾಕ್ಟರ್ ಹೇಳಿದ್ರು ತುಂಬ ಫೋರ್ಸ್ ಮಾಡಬೇಡಿ, ರೈಟ್ ಯೂಸ್ ಮಾಡು, ರೈಟ್ ಯೂಸ್ ಮಾಡು ಅಂತ. ಲೆಫ್ಟ್ ಇರೋರೇ ತುಂಬ ಬ್ರೇನಿ. ಎರಡು ಸೈಡ್ ಹೆಮಿಸ್ಫಿಯರ್, ನಮ್ಮ ಬ್ರೈನಲ್ಲಿ ಎರಡು ಹೆಮಿಸ್ಫಿಯರ್ ಇರುತ್ತೆ, ಅಂದರೆ ಎರಡು ಭಾಗ ಇರುತ್ತೆ, ಲೆಫ್ಟು ಮತ್ತು ರೈಟು. ಲೆಫ್ಟ್ ಹ್ಯಾಂಡೆಡ್ ಇರೋರು ತುಂಬ ಬುದ್ಧಿವಂತರು ಅಂತಲೇ ಹೇಳ್ಬೋದು. ಸೊ ಇವಳು ಅಷ್ಟೇ ತುಂಬ ಸ್ಮಾರ್ಟ್ ಇದ್ದಾಳೆ. ಹೇಳಿದ ತಕ್ಷಣ ಎಷ್ಟು ಚೆನ್ನಾಗಿ ಗ್ರಾಸ್ ಮಾಡ್ತಾಳೆ, ನಾನು ನೋಡ್ಬೋದು. ಅದು ಏನಾದರೂ ಹೇಳ್ಕೊಡ್ತಾ ಇರ್ತೀನಲ್ಲ, ತುಂಬ ಚೆನ್ನಾಗಿ ಗ್ರಾಸ್ಪ್ ಎಲ್ಲ ಮಾಡ್ತಾಳೆ. ಸೊ ಅದಕ್ಕೆ ನಾವು ಫೋರ್ಸ್ ಮಾಡೋಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಈಗ ಮಿಕ್ಸಿಗೆ ಏನೇನು ಹಾಕ್ತಾಯಿದ್ದೀನಿ ಅಂದರೆ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಈರುಳ್ಳಿ ಮತ್ತು ಸ್ವಲ್ಪ ಕಾಯಿ, ಇದಿಷ್ಟನ್ನು ಹಾಕ್ಕೊಂಡಿದ್ದೀನಿ. ಕಾಯಿ ನೀವು ಎಷ್ಟು ಹಾಕಿದ್ರೂ ಟೇಸ್ಟ್ ಅಷ್ಟು ಚೆನ್ನಾಗಿರುತ್ತೆ.
ಆಮೇಲೆ ಹೋದ ವ್ಲಾಗಲ್ಲೇ ತೋರಿಸಿದ್ನಲ್ಲ ಬಜ್ಜಿ ಮಾಡಿದ್ದೆ ಅಂತ, ಅದರದ್ದೇ ಹಿಟ್ಟಿತ್ತು. ಆಮೇಲೆ ಬಜ್ಜಿ ಮೆಣಸಿನ್ಕಾಯಿ ಇತ್ತು, ಅದಕ್ಕೆ ಬಜ್ಜಿ ಮೆಣಸಿನ್ಕಾಯ್ದು ಬಜ್ಜಿ ಮಾಡಿಬಿಟ್ಟೆ. ಮೆಣಸಿನ್ಕಾಯಿ ಬಜ್ಜಿ ತುಂಬ ಚೆನ್ನಾಗಿತ್ತು. ಆಮೇಲೆ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ನನಗೆ ಒಂದು ಫೇವ್ರೆಟ್ ಚಾಕು ಇದೆ. ನನ್ನ ಅಡುಗೆ ಮನೇಲಿ ಒಂದು ಫೇವ್ರೆಟ್ ಚಾಕು ಇದೆ, ಅದನ್ನು ಎಲ್ಲೋ ಇಟ್ಬಿಟ್ಟಿದ್ದೀನಿ. ನನಗೆ ಅದಿಲ್ಲ ಅಂದರೆ ಕೈ ಕಾಲೇ ಆಡ್ತಿಲ್ಲ, ಹಂಗಾಗೋಗಿದೆ ನನಗೆ. ಅದು ಎಷ್ಟು ಅಭ್ಯಾಸ ಹೋಗಿದೆ ಅಂದರೆ, ಚಾಕು ಈರುಳ್ಳಿ ಮತ್ತು ಕಾಯಿ ಎಲ್ಲ ಕಟ್ ಮಾಡಬೇಕು ಅಂದರೆ ಈರು ಆ ಚಾಕು ತುಂಬ ಕಂಫರ್ಟಬಲ್ ನನಗೆ. ನಿಮಗೂ ಹಾಗೇನಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾವು ಯಾವುದೋ ಒಂದು <clears throat> ಚಾಕುಗೋ ಏನಕ್ಕೋ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿರ್ತೀವಿ, ಅದೇ ಬೇಕು ನಮಗೆ, ಅದೇ ಒಂದು ಕಂಫರ್ಟಬಲು. ಅದೇ ಹುಡುಕ್ತಾ ಇದ್ದೆ. ಆಮೇಲೆ ನನ್ನ ಕೊಲೀಗು ಈ ಥರ ಒಂದು ಪ್ಲೇಟ್ ಕೊಟ್ಟಿದ್ದರು ನನಗೆ. ಈ ಡಿಸೈನ್ ತುಂಬ ಚೆನ್ನಾಗಿತ್ತು. ನಾನು ಹೋದ ಬ್ಲಾಗಲ್ಲಿ ತೋರಿಸಿದ್ನಲ್ಲ ಅರ್ಶಿನ ಕುಂಕುಮಕ್ಕೆ ಅಂತ ಈ ಪ್ಲೇಟ್ ಕೊಟ್ಟಿದ್ದರು. ಈಗಿಂದು ಇದೊಂಥರ ಟ್ರೆಂಡ್ ಅನ್ಸುತ್ತಲ್ವ, ಅರ ಇದು ಬ್ಲೌಸ್ ಪೀಸ್ ಕೊಡೋ ಬದಲು ಈ ಥರ ಪ್ಲೇಟು ಮತ್ತು ಬಾಕ್ಸು, ಟಿಫನ್ ಬಾಕ್ಸಸ್ಸು, ಬೌಲ್ಸು ಈ ಥರ ಇದೆಲ್ಲ ಕೊಡ್ತಾ ಇರ್ತಾರೆ, ಯೂಸ್ ಆಗಲಿ ಅಂತ. ನೆಕ್ಸ್ಟ್ ಬಂದು ನೋಡಿ, ನಾನು ಹಾಗೆ ಒಂದು ಡಿಟಾಕ್ಸ್ ಡ್ರಿಂಕ್ ಕುಡಿತಾ ಇರ್ತೀನಿ, ಬಿಸಿ ನೀರು ಕುಡಿತಾ ಇರ್ತೀನಿ. ಸುಸ್ತು ಆಗಲ್ಲ, ಬೇಕಾದ್ರೆ ನೀವು ಟ್ರೈ ಮಾಡಿ. ಈ ಥರ ನೀರು ಕುಡ್ಕೊಂಡು ಕೆಲಸ ಮಾಡ್ತಾಯಿದ್ರೆ ನಮಗೊಂಥರ ಹೈಡ್ರೇಟ್ ಆಗಿರೋದ್ರಿಂದ ತುಂಬ ಸುಸ್ತು ಅನಿಸಲ್ಲ. ಆಮೇಲೆ ನಮಗೆ ನೀ ಇಷ್ಟು ದಿನಕ್ಕೆ ಎಷ್ಟು ನೀರು ಕುಡಿಬೇಕು ಅಂತ ಇರುತ್ತಲ್ಲ, ಅದನ್ನು ನೀಟಾಗಿ ನಾವು ಮುಗಿಸ್ಬಿಡ್ಬೋದು. ನಾವಿಲ್ಲ ಪ್ರೆಷರ್ ಮಾಡ್ಕೊಂಡು ಅಯ್ಯೋ ಕುಡಿಬೇಕು ಕುಡಿಬೇಕು ಅಂತ, ನಾನು ಸ್ಟಾರ್ಟಿಂಗ್ ಹಾಗೇ ಒಂಥರ ಕುಡಿಕೆ ನೀರು ಕುಡಿಯೋಕ್ಕೆ ಬೇಜಾರಾಗ್ತಾಯಿತ್ತು. ಈಗ ಹಾಗೇ ಸುಸ್ತರ ಆಗ್ತಾ ಇರತ್ತಲ್ವ, ಕುಡ್ಕೊಂಡು ಕುಡ್ಕೊಂಡು ವೇಟ್ ಲಾಸ್ ಅಂತೂ ಆರಾಮಾಗಿ ಆಗ್ತಾಯಿದೆ. ನೀವು ನೋಡ್ಬೋದು, ಲಾಸ್ಟ್ ವ್ಲಾಗಲ್ಲಿ ಸೆವೆಂಟಿ ಫೋರ್ ಪಾಯಿಂಟ್ ಸಮಥಿಂಗ್ ಇತ್ತು, ಇವತ್ತು ಸೆವೆಂಟಿ ತ್ರೀ ಪಾಯಿಂಟ್ ನೈನ್ ಇದೆ. ನೀರು ಕುಡಿಯೋದ್ರಿಂದನೇ, ಬಿಸಿ ಬಿಸಿ ನೀರು ಕುಡಿಯೋದ್ರಿಂದನೇ ಎಷ್ಟೋ ವೇಟ್ ಲಾಸ್ ಅನ್ನೋದು ಆಗ್ತಾ ಇರುತ್ತೆ. ನೆಕ್ಸ್ಟು ನಾನು ಹೇಳಿದ್ನಲ್ಲ, ಮಿಕ್ಸಿಗೆ ಅಷ್ಟು ಮಾಡ್ಕೋತಾ ಇದ್ದೀನಿ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕಾಯಿ ಇದಿಷ್ಟು. ಆಮೇಲೆ ಒಂದು ಬಾಣಲಿ ಇಟ್ಟು ಫಸ್ಟು ಕಡಲೆ ಬೀಜನ ಫ್ರೈ ಮಾಡ್ಕೋತಾ ಇದ್ದೀನಿ. ಆಮೇಲೆ ಏನದು ಸಾಸಿವೆ ಹಾಕ್ತಾಯಿದ್ದೀನಿ. ಆಮೇಲೆ ಈರುಳ್ಳಿ, ಕಡಲೆಬೇಳೆ ಮತ್ತು ಹಸಿಮೆಣ್ಸಿನ್ಕಾಯಿ ರುಬ್ಕೊಂಡಿದ್ನಲ್ಲ, ಈರುಳ್ಳಿ ಫಸ್ಟು ಫ್ರೈ ಮಾಡ್ಕೋತೀನಿ ಚೆನ್ನಾಗಿ. ಸ್ವಲ್ಪ ಗೋಲ್ಡನ್ ಬ್ರೌನ್, ತುಂಬ ಏನೋ ಬ್ರೌನ್ ಬರಬೇಕು ಅಂತ ಏನಿಲ್ಲ, ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಆಮೇಲೆ ಮಿಕ್ಸಿ ಮಾಡ್ಕೊಂಡಿದ್ನಲ್ಲ ಕಾಯಿ, ಈರುಳ್ಳಿ. ಮತ್ತು ಈರುಳ್ಳಿ ಏನಕ್ಕೆ ಹಾಕಿದ್ದು ಅಂದರೆ ಅಷ್ಟೇ ಅಷ್ಟು ಆಡಿಸಿದ್ರೆ ಮಿಕ್ಸಿ ಆಡಲ್ಲ. ನಿಮ್ಮ ಹತ್ರ ಬ್ಲೆಂಡರ್ ಇದ್ದರೆ ಅದೊಂಥರ ಚೆನ್ನಾಗಿ. ನಾನು ಅದನ್ನು ತೊಗೋಬೇಕು ಅಂದ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯವ್ರು ಏನು ಕೇಳಿದ್ರು ಹೊಸ ಮನೇಲಿ ತಕ್ಕೊಡ್ತೀನಿ, ಹೊಸ ಮನೇಲಿ ತಕ್ಕೊಡ್ತೀನಿ ಅಂತಿದ್ದಾರೆ. ನೋಡೋಣ, ನಾನು ಅದನ್ನೇ ಕರೆಕ್ಟು, ಇಲ್ಲಿಂದ ಎಲ್ಲ ಹೊತ್ಕೊಂಡು ಹೋಗೋ ಬದಲು ಅಲ್ಲೇ ಎಲ್ಲ ತೊಗೊಳ್ಳೋಣ ಅಂತ ನಾನು ಸುಮ್ಮನಾಗ್ಬಿಟ್ಟಿದ್ದೀನಿ. ಅದಿಷ್ಟು ಬ್ಲೆಂಡ್ ಮಾಡಿಕೊಂಡು ಒಂಥರ ಚೆನ್ನಾಗಿರುತ್ತೆ ಗೊತ್ತಾ, ಖಾರ ಚೆನ್ನಾಗಿ ಹಾಕ್ಕೊಳ್ಳಿ. ಒಂದು ನಾನು ಏಳೆಂಟು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೆ, ಆಮೇಲೆ ಹಾಕ್ಕೋಬೋದು ಇನ್ನೂ ಬೇಕಾದ್ರೆ ಒಂಬತ್ತು ಹತ್ತು ಹಾಕ್ಕೋಬೋದು. ಮನೇಲಿ ಚಿಕ್ಕೋಳು ತಿನ್ನಲ್ಲ ತುಂಬ ಖಾರ ಆಗಿಬಿಟ್ರೆ, ಅದಕ್ಕೆ ಸ್ವಲ್ಪ ಹಾಕ್ಕೊಂಡ್ರೆ ಖಾರ ಖಾರವಾಗಿ ತುಂಬ ಚೆನ್ನಾಗಿ ಹಿಡಿಸುತ್ತೆ. ಈ ಮಂಡಕ್ಕಿ ಉಸ್ಲಿ ಮಾಡ್ಕೋಬೇಕು ಅಂದರೆ ಮೇನಾಗಿ ಸ್ವಲ್ಪ ಎಣ್ಣೆ ಮುಂದೆ ಇರಬೇಕು, ಇಲ್ಲಾಂದರೆ ತುಂಬ ಡ್ರೈ ಡ್ರೈ ಅನಿಸುತ್ತೆ, ನುಂಗಕ್ಕಾಗಲ್ಲ, ತುಂಬ ಕಷ್ಟ ಆಗೋಗುತ್ತೆ. ಎಣ್ಣೆ ಮುಂದೆ ಹಾಕಿ ಆಮೇಲೆ ಕಾಯಿ ತುರಿ, ಇದಿಷ್ಟೂ ಇಂಪಾರ್ಟೆಂಟು. ಟೊಮ್ಯಾಟೊ ಹಾಕ್ಬೋದು, ನಾನು ಹಾಕೋಕ್ಕೆ ಹೋಗಲಿಲ್ಲ. ಟೊಮ್ಯಾಟೊ ಹಾಕಿದ್ರೆ ಅದೊಂಥರ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ ಮತ್ತೆ ನೀರು ಕುಡಿತಾ ಇದ್ದೀನಿ. ಆಮೇಲೆ ಅರಿಶಿನ ಹಾಕ್ತಾಯಿದ್ದೀನಿ, ಮಿಕ್ಸಿ ಮಾಡ್ಕೊಂಡಿರೋದೆಲ್ಲ ಹಾಕಿ ಈ ಥರ ಎಲ್ಲ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನಿಷ್ಟು ಆ್ಯಕ್ಟಿವ್ ಆಗಿರೋದು ರೀಸನ್ ಅದೇ, ನನಗೆ ಕೂತ್ಕೊಳ್ಳೋಕೆ ಇಷ್ಟ ಇಲ್ಲಪ್ಪ, ಏನೋ ಒಂದು ಮಾಡ್ತಾ ಇರ್ತೀನಿ.
ಅದೇ ಆಡ್ಕೋತಿರ್ತಾರೆ ನನ್ನ ಮಕ್ಕಳು ಎಲ್ಲ, ತುಂಬ ವರ್ಕೋಹಾಲಿಕಮ್ಮ ನೀನು ಅಂತ. ನಂಗೆ ಫಸ್ಟು ಕೂತ್ಕೊಳ್ಳೋದು ಅಂದರೆ ನಾನು ಓದೋಕ್ಕೆ ಕೂತ್ಕೊಳ್ಳೋದು, ಇಲ್ಲಾಂದರೆ ಟೈಮ್ ಪಾಸ್ ಮಾಡ್ತೀನಿ, ಇಲ್ಲ ಅಂತಲ್ಲ. ಸಂಡೇ ಒನ್ ಅವರು ನನಗೋಸ್ಕರ ನಾನು ಇಟ್ಕೊಂಡ್ಬಿಡ್ತೀನಿ. ಏನಾದರೂ ಫೇವ್ರೆಟ್ ಮೂವಿ ನನಗೆ ಎಷ್ಟು ಸತಿ ಹೊಸ್ದೇ ನೋಡಬೇಕು ಅಂತಲ್ಲ, ಕೆಲವು ಫೇವ್ರೆಟ್ ಮೂವೀಸ್ ಇದೆ, ಅದನ್ನು ಮೂವತ್ತು ನಲ್ವತ್ತು ಸತಿ ನೋಡಿರ್ತೀನಿ ನಾನು. ನನಗೆ ಅಷ್ಟು ಇಷ್ಟ, ಅಷ್ಟು ಕನೆಕ್ಟ್ ಆಗಿ ಹೋಗ್ತೀನಿ ಆ ಮೂವೀಸ್ಗೆ. ಅದು ನೋಡಿದ ತಕ್ಷಣ ಒಳ್ಳೆ ಎನರ್ಜಿ ಬಂದ್ಬಿಡುತ್ತೆ. ಒಂದು ಬ್ಲ್ಯಾಕ್ ಕಾಫಿನೋ ಏನಾದರೂ ಸ್ನ್ಯಾಕ್ಸೋ ಏನೋ ಒಂದು ಇಟ್ಕೊಂಡು ಕುತ್ಕೊಂಡ್ಬಿಡ್ತೀನಿ. ಒನ್ ಅವರ್ ನನಗೆ ವೀಕ್ಲಿ ಅದೊಂಥರ ಎನರ್ಜಿ ಬೂಸ್ಟರ್ ಥರ. ಒನ್ ಅವರ್ ಅದು ಸ್ಪೆಂಡ್ ಮಾಡ್ಕೊಂಬಿಟ್ರೆ ನನಗೋಸ್ಕರ ನಾನು ಯಾರೂ ನನ್ನನ್ನು ಡಿಸ್ಟರ್ಬ್ ಮಾಡಲ್ಲ. ಟಿ ವಿ ನೋಡ್ತೀನಿ, ಮೊಬೈಲ್ ನೋಡ್ತೀನಿ, ಶಾರ್ಟ್ಸ್ ನೋಡ್ತೀನಿ. ಯಾಕೆಂದರೆ ಡೈಲಿ ಅವೆಲ್ಲ ನೋಡೋಕ್ಕೆ ಟೈಮ್ ಇರಲ್ವಲ್ಲ. ನನ್ನನ್ನು ನಾನು ಒಂದು ಸ್ವಲ್ಪ ಎನರ್ಜಿ ಮಾಡ್ಕೋಬೇಕಲ್ಲ. ಇಷ್ಟು ಕಷ್ಟಪಡ್ತಾ ಇದ್ದೀವಿ ಅಂದರೆ ನಮಗೋಸ್ಕರ ನಾವು ಎಂಟರ್ಟೈನ್ಮೆಂಟ್ ಇಲ್ಲ ಅಂದರೆ ಕಷ್ಟ. ಈ ರೀತಿ ನಾನು ಕುತ್ಕೊಂಡ್ಬಿಡ್ತೀನಿ. ಇಲ್ಲಾಂದರೆ ತುಂಬ ಚೆನ್ನಾಗಿದೆ ಅಂದರೆ ತಲೆನೇ ಕೆಡಿಸ್ಕೊಳ್ಳಲ್ಲ, ತ್ರೀ ಅವರ್ಸ್ ಫಿಲಮ್ ನೋಡ್ಕೊಂಡ್ಬಿಡ್ತೀನಿ. ಆಮೇಲೆ ನೋಡ್ತೀನಿ ನನ್ನ ಕಮಿಟ್ಮೆಂಟ್ಸ್ ಹೆಂಗಿದೆ, ಏನಾದರೂ ನೆಕ್ಸ್ಟ್ ಡೇಗೆ ತುಂಬ ಪ್ರಿಪೇರ್ ಆಗೋದಿರುತ್ತೆ, ಮಕ್ಕಳಿಗೆ ಟೆಸ್ಟ್ ಇದೆ ಅಂದರೆ ಏನೂ ಮಾಡಲ್ಲ, ಈ ಬ್ರೇಕೂ ತೊಗೊಳಲ್ಲ, ಕುತ್ಕೊಂಡ್ಬಿಡ್ತೀನಿ ಮಕ್ಕಳ ಮುಂದೆ. ಏನಾದರೂ ಹಬ್ಬ ಅದು ಇದು ಇದೆ ಅಂದರೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಕುತ್ಕೊಂಡ್ಬಿಡ್ತೀನಿ. ಈಗ ನೆಕ್ಸ್ಟ್ ಊರಿಗೆ ಬೇರೆ ಹೊರಡಬೇಕು. ನಮ್ಮ ಅದೇ ಹೇಳಿದ್ನಲ್ಲ, ನಮ್ಮ ಹಸ್ಬೆಂಡ್ ಅಕ್ಕನ ಮಗಳು ಮದುವೆ ಇದೆ, ಅದಕ್ಕೆಲ್ಲ ಸ್ವಲ್ಪ ತಯಾರಿ ಮಾಡ್ಕೋಬೇಕು. ಸೀರೆ ಎಲ್ಲ ಐರನ್ ಮಾಡ್ಕೋಬೇಕು. ಮಕ್ಕಳದು ಒಂದು ಲೆಹೆಂಗಾ ಇದೆ, ಅದಕ್ಕೆ ಸ್ಲೀವ್ಸ್ ಸ್ಟಿಚ್ ಮಾಡಬೇಕು. ಹೊಸ ಲೆಹೆಂಗಾ ತಂದಿದ್ನಲ್ಲ, ಇವಳ್ದು ಕ್ಲಾಸಿಕಲ್ ಮ್ಯೂಸಿಕ್ಕಿಗೆಲ್ಲ ಬೇಕಾಗುತ್ತೆ ಅಂತ ತಂದಿದ್ದೆ. ಅದಕ್ಕೆ ಸ್ವಲ್ಪ ಸ್ಲೀವ್ಸ್ ಎಲ್ಲ ಸ್ಟಿಚ್ ಮಾಡ್ಕೋಬೇಕು, ಎಲ್ಲ ಪ್ಲ್ಯಾನ್ ಮಾಡ್ಕೋಬೇಕು. ಸೊ ಸಂಡೇ ಎಲ್ಲ ಅದೇ ಹೊರಟೋಯ್ತು. ನೆಕ್ಸ್ಟು ಇನ್ನು ಟ್ಯೂಸ್ಡೇ ನಾವು ಹೊರಡ್ತಾ ಇದ್ದೀವಿ ಊರಿಗೆ. ನೋಡೋಣ ಹೆಂಗೆ ಹೆಂಗೆ ಆಗುತ್ತೆ ಮದುವೆದೆಲ್ಲ ನಿಮಗೆ ತೋರಿಸ್ತೀನಿ. ತುಂಬ ಕ್ಯೂರಿಯಸ್ ಕ್ಯೂರಿಯಸ್ ಆಗಿ ಇದೀವಿ, ನೋಡೋಣ. ಫುಲ್ ಫ್ಯಾಮಿಲಿ ಗೆಟ್ ಟುಗೆದರಲ್ಲ, ಎಲ್ಲ ಕಾರಲ್ಲೇ ಹೋಗಿ ಅಪ್ಪನೂ ಬರ್ತಾರೆ. ಅಪ್ಪನ ಪಿಕಪ್ ಮಾಡಿಕೊಂಡು, ಹಸ್ಬೆಂಡ್ ಅವ್ರ ಅಕ್ಕನ ಪಿಕಪ್ ಮಾಡಿಕೊಂಡು ಒಟ್ಟಿಗೆ ಎಲ್ಲ ಕಾರಲ್ಲಿ ಹೋಗ್ತಾಯಿದ್ದೀವಿ. ನೋಡೋಣ, ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ನೋಡಿ, ನಾನು ಎಷ್ಟು ಸಾಫ್ಟಾಗಿ ಏನೂ ನೆನ್ಸೋದು ಬೇಡ ಫ್ರೆಂಡ್ಸ್, ಬರೀ ತೊಳೀರಿ ಅಷ್ಟೇ. ಮಂಡಕ್ಕಿ ತನ್ನಿ, ಉಪ್ಪಿಲ್ದಿರೋಂಥ ಮಂಡಕ್ಕಿ ತಂದು ನೀರಲ್ಲಿ ತೊಳೆದು ಇಟ್ಟಿರಿ ಅಷ್ಟೇ. ಆಮೇಲೆ ಅದೇ ಸಾಫ್ಟ್ ಆಗಿಬಿಡುತ್ತೆ. ಸುಮ್ಮನೆ ಒಂದು ಹತ್ತು ಸೆಕೆಂಡು ಸುಮ್ಮನೆ ತೊಳೆದ್ರೇ ಸಾಫ್ಟ್. ಹಿಂಡಿ ಹಿಂಡಿ ತೆಗೆದ್ಬಿಡಿ. ಆಮೇಲೆ ನಾನು ತೋ ವ್ಲಾಗಲ್ಲಿ ತೋರಿಸ್ನಲ್ಲ, ಆ ಥರ ಹಿಂಡಿ ಹಿಂಡಿ ತೆಗೆದ್ರೆ ನೋಡಿ ಗೊಜ್ಜೆಲ್ಲ ಹಾಕ್ಕೊಂಡು ತುಂಬ ಎಣ್ಣೆ ಹಿಡಿಸುತ್ತೆ, ಅದಂತೂ ನಿಜ. ಬಟ್ ತುಂಬ ಕಡಿಮೆ ಎಣ್ಣೆ ಹಾಕ್ಬಿಟ್ರೆ ನಾನು ಹೇಳ್ದಂಗೆ ಗಂಟ್ಲು ಸಿಕ್ಕಂಗೆ ಸಿಕ್ಕಾಕೊಂಡಂಗೆ ಆಗುತ್ತೆ. ಚೆನ್ನಾಗಿ ಕಲಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಬಜ್ಜಿ ಜೊತೆ ಈ ಥರ ಮಂಡಕ್ಕಿ ಉಸ್ಲಿ ತಿಂತಾಯಿದ್ರೆ ಅಂತೂ ಸೂಪರ್ ಕಾಂಬಿನೇಷನು. ಆಮೇಲೆ ಸ್ವಲ್ಪ ತಿಂದರೂ ಅಷ್ಟೇ ವೆಯ್ಟ್ ಲಾಸ್ ಟೈಮಲ್ಲಿ ತಿನ್ಬೋದು. ನನಗೇನು ಅಂಥ ವೇಟ್ ಗೇನ್ ಆಯಿತು ಅಂತ ಏನು ಅನಿಸ್ಲಿಲ್ಲ, ವೆಯ್ಟ್ ಲಾಸ್ ಆಯಿತು, ಚೆನ್ನಾಗೇ ಆಯಿತು. ಇದೆಲ್ಲ ಸ್ವಲ್ಪ ಸ್ವಲ್ಪ ತಿಂತಾಯಿದ್ದೀನಿ ನಾನು, ಬರೀ ಒನ್ಸ್ ಇನ್ ಎ ವೈಲ್ ಅಷ್ಟೇ. ಒಂದು ದಿನಕ್ಕೆ ಒಂದು ಹೊತ್ತು ಮಾತ್ರ ನಾನು ಸ್ವಲ್ಪ ಡಯಟ್ ಐಟಮ್ಸು ಅದನ್ನೆಲ್ಲ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ನಾರ್ಮಲ್ ಫುಡ್ಡನ್ನೇ ಸ್ವಲ್ಪ ಕ್ವಾಂಟಿಟಿ ಕಡಿಮೆ ತೊಗೊಂಡು ವೆಯ್ಟ್ ಲಾಸ್ ಮಾಡ್ಕೋತಾ ಇದ್ದೀನಿ. ಈಗ ಏನಾಗುತ್ತೆ ಗೊತ್ತಾ, ನಾವು ಏನೋ ಬೇರೆ ತಿನ್ಕೊಂಡು ಬರೀ ತರಕಾರಿ ಸೊಪ್ಪು ಇದನ್ನು ತಿನ್ಕೊಂಡು ವೆಯ್ಟ್ ಲಾಸ್ ಮಾಡಿಬಿಡ್ತೀವಿ, ಮತ್ತು ರೊಟೀನಿಗೆ ಬಂದುಬಿಟ್ರೆ ವೆಯ್ಟ್ ಗೇನ್ ಅನ್ನೋದು ಆಗಿಬಿಡುತ್ತೆ. ನನಗದು ಎಕ್ಸ್ಪೀರಿಯೆನ್ಸು. ಅದಕ್ಕೆ ನಾನು ಯಾವಾಗಲೇ ವೆಯ್ಟ್ ಲಾಸ್ ಮಾಡಿದ್ರು ನಾವು ಏನು ತಿಂತಾ ಇರ್ತೀವಿ ಅದರಲ್ಲೇ ವೆಯ್ಟ್ ಲಾಸ್ ಮಾಡ್ಕೋತಾ ಇರ್ತೀನಿ. ಕಡಿಮೆ ಕ್ವಾಂಟಿಟಿ ತಿಂತೀನಿ. ಬೇರೆ ಟೈಮಲ್ಲಿ ಏನಾದ್ರು ಹಸಿವಾಯಿತು ಅಂದರೆ ಮಧ್ಯ ಮಧ್ಯೆ ಏನಾದರೂ ರೆಗ್ಯುಲರ್ ಮೀಲ್ಸ್ ತಿನ್ಕೊಂಡು ಮಧ್ಯ ಮಧ್ಯೆ ಫ್ರೂಟ್ಸು, ವೆಜಿಟೇಬಲ್ಸು, ಈ ಕ್ಯಾರೆಟು ಅದನ್ನೆಲ್ಲ ತಿಂತಾನೇ ಇರ್ತೀನಿ. ಕ್ಯಾರೆಟು ಈ ಡಯಟ್ ಟೈಮಲ್ಲೇ ಜಾಸ್ತಿ ತಿಂತಾ ಇರ್ತೀನಿ ಅಂತ ಹೇಳ್ಬೋದು. ಈಗ ಹೋದ ವ್ಲಾಗಲ್ಲಿ ತೋರಿಸಿದ್ನಲ್ಲ ನಾನು, ಗ್ವಾವಾನೇ ಒಂದೂವರೆ ಕೆ ಜಿ ತಂದಿಟ್ಟು, ಗ್ವಾವಾ ಅಂದರೆ ಸೀಬೆಕಾಯಿನೇ ಒಂದೂವರೆ ಕೆ ಜಿ ತಂದಿಟ್ಕೊಂಡಿದ್ದೀನಿ. ಯಾಕೆಂದರೆ ಅದು ಕ್ಯಾಲ್ರಿ ಕಡಿಮೆ, ಫೈಬರ್ ಜಾಸ್ತಿ, ಅಂದರೆ ಒಳ್ಳೆಯದು, ಡಯಟ್ ಟೈಮಲ್ಲಿ ಒಳ್ಳೆಯದು ಅಂತ ಅದೊಂದೂವರೆ ಕೆ ಜಿ ತಂದಿಟ್ಕೊಂಡ್ಬಿಟ್ಟಿದ್ದೀನಿ. ಅದನ್ನು ತಿಂತಾನೇ ಇರ್ತೀನಿ. ಆಮೇಲೆ ಅಷ್ಟೇ, ನ ಈ ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ಬಟ್ ನನಗೆ ತುಂಬ ಸ್ಟ್ರೇನ್ ಆಗಿದೆ ಅಂದರೆ ರೈಸ್ ತಿಂದ್ಬಿಡ್ತೀನಿ. ಅದೊಂದೇ ನನ್ನ ಪ್ರಾಬ್ಲಮ್ಮು. ಫಿಸಿಕಲಿ ತುಂಬ ಸ್ಟ್ರೇನ್, ನನ್ನ ವೀಕ್ನೆಸ್ ಅಂದರೆ ರೈಸು, ಸ್ವೀಟು, ಅದನ್ನು ಬಿಡೋದೇ ಕಷ್ಟ. ಇಲ್ಲ ಮನ್ಸು ಮಾಡಿದ್ದೀನಿ ಅಂದರೆ ಬಿಟ್ಬಿಡ್ತೀನಿ. ವೇಟ್ ಗೇನು ವೆಯ್ಟ್ ಲಾಸು ಆಗ್ತಾನೇ ಇರುತ್ತೆ. ಬಟ್ ಜಾಸ್ತಿ ಎಕ್ಸ್ಟ್ರೀಮ್ ಅಂತೂ ಗೇನ್ ಆಗಲ್ಲ. ಒಂದು ಮೂರು ಕೆ ಜಿ ನಾಲ್ಕು ಕೆ ಜಿ ಜಾಸ್ತಿ ಆಗ್ತೀನಿ, ಕಡಿಮೆ ಆಗ್ತೀನಿ, ಆ ಥರ ಆಗ್ತಾಯಿರುತ್ತೆ. ನಮ್ಮ ಹಸ್ಬೆಂಡ್ ಅದೇ ನಗ್ತಾ ಇರ್ತಾರೆ, ರೀ ನಾನು ವೆಯ್ಟ್ ಲಾಸ್ ಮಾಡ್ತಿದ್ದೀನಿ ಅಂದರೆ ಎಷ್ಟು ದಿನ ಮಾಡ್ತೀಯ, ಮತ್ತೆ ವೆಯ್ಟ್ ಗೇನ್ ಆಗ್ತೀಯ, ಮತ್ತೆ ವೆಯ್ಟ್ ಲಾಸ್, ಅಟ್ಲೀಸ್ಟ್ ಏನೋ ಒಂದು ಮೇಂಟೈನ್ ಮಾಡ್ತಾಯಿದ್ದೀನಲ್ಲ ಅಂತ ನಗ್ತಾಯಿದ್ರು ಅವರು. ಆಮೇಲೆ ಈಗ ನೋಡಿ ಉಪ್ಪೆಲ್ಲ ಸ್ವಲ್ಪ ಕಡಿಮೆ ಇತ್ತು ಅಂತ ಉಪ್ಪನ್ನು ಹಾಕಿ ಕಲಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ಫ್ರೆಂಡ್ಸ್. ಒಂದು ಸತಿ ನಿಮ್ಮ ಸೈಡಲ್ಲಿ ಮಾಡ್ತಾರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಯಾವಾಗಲೂ ಅಷ್ಟೇ, ನೀವು ಯಾವುದಕ್ಕೂ ವೀಕ್ ಆಗೋಕ್ಕೆ ಹೋಗಬೇಡಿ. ನಾನು ಹಳೆ ವ್ಲಾಗಲ್ಲೂ ಹೇಳಿದ್ದೆ, ಯಾವುದಕ್ಕೂ ಅಳಕ್ಕೆ ಹೋಗಬೇಡಿ, ಲೈಟಾಗಿ ತೊಗೊಳ್ಳಿ ಲೈಫ್ನ. ತುಂಬ ಸೀರಿಯಸ್ಸಾಗಿ ತೊಗೊಂಬಿಟ್ರೆ ಅಯ್ಯೋ ನಮಗೆ ಅನಿಸುತ್ತೆ. ಅಯ್ಯೋ ನಾನು ಇದ್ದೆ ಆ್ಯಕ್ಚುಲಿ ಹಾಗೇ ಇದ್ದೆ, ಎಲ್ಲ ಸೀರಿಯಸ್ಸಾಗಿ ತೊಗೊಳ್ತಾ ಇದ್ದೆ, ಚಿಕ್ಕ ಚಿಕ್ಕ ವಿಷಯನೂ ತುಂಬ ಥಿಂಕ್ ಮಾಡ್ತಾಯಿದ್ದೆ. ಆಮೇಲೆ ನನ್ನ ಹೆಲ್ತ್ ಮೇಲೆ ಅಫೆಕ್ಟ್ ಆಗ್ತಾಯಿತ್ತು ಅದು. ಹತ್ತು ಹತ್ತು ನಾವೇ ಸಫರ್ ಮಾಡಬೇಕು, ಯಾರು ಎಷ್ಟು ಅಂತ ಸಮಾಧಾನ ಮಾಡ್ತಾರೆ. ಆಮೇಲೆ ಒಂಥರ ಲೀನಿಯನ್ಸ್ ತೊಗೊಂಬಿಡ್ತಾರೆ, ಇವಳ್ದು ಏನೂ ಇಲ್ಲ, ಬರೀ ಅಳೋದು ಬಿಟ್ಟರೆ ಇನ್ನೇನೂ ಇಲ್ಲ ಅಂತ. ಅದಕ್ಕೆ ನಾನು ನಾನೇ strong ಆಗಿಬಿಟ್ಟೆ. strong ಆಗೋಕ್ಕಿಂತ ತುಂಬ ನ್ಯೂಟ್ರಲ್ ಆಗಿಬಿಟ್ಟಿದ್ದೀನಿ. ಯಾರಾದರೂ ಏನಾದರೂ ಅಂತಾರೆ ಮಾಡ್ತಾರೆ, ಇದನ್ನೆಲ್ಲ ಏನೂ ತಲೆ ಕೆಡಿಸ್ಕೊಳ್ಳಲ್ಲ. ದೇವ್ರನ್ನೊಂದು ನಂಬಿದ್ದೀನಿ, ಸಾಯಿಬಾಬನ ನಂಬಿದ್ದೀನಿ. ಏನಾದರೂ ಇದ್ದರೆ ನನ್ನ ನನ್ನ ಮನಸಾಕ್ಷಿಗೋಸ್ಕರ ನಾನು ಕರೆಕ್ಟಾಗಿ ಇದ್ದೀನಿ. ಒಳ್ಳೇದು ಮಾಡಬೇಕು, ಕರೆಕ್ಟಾಗಿರಬೇಕು, ಆ್ಯಕ್ಟಿವ್ ಆಗಿರಬೇಕು, ಅಪ್ಡೇಟ್ ಆಗ್ತಿರಬೇಕು, ಆಮೇಲೆ ಸ್ಟ್ರಾಂಗಾಗಿರಬೇಕು, ಮಕ್ಕಳನ್ನ ಓದಿಸ್ಬೇಕು, ಇವೆಲ್ಲ ನನ್ನ ಜವಾಬ್ದಾರಿಗಳು ಏನೇನು ಅದನ್ನೆಲ್ಲ ಅಚ್ಚುಕಟ್ಟಾಗಿ ನಿಭಾಯಿಸ್ಕೊಳ್ತಾ ಹೋದರೆ ಏನೋ ಅಳುವಂಥದ್ದು, ಒಂಥರ ವೀಕ್ ಆಗುವಂಥದ್ದು ಇವೆಲ್ಲ ನೆಸೆಸಿಟಿನೇ ಇರಲ್ಲ ಅಂತ ಅನ್ಸ್ಬಿಟ್ಟು ಟೈಮೇ ಇರಲ್ಲ. ನಮ್ಮನ್ನು ನಾವು ಬ್ಯುಸಿ ಮಾಡ್ಕೊಂಬಿಡ್ಬೇಕು. ಎಷ್ಟು ಬ್ಯುಸಿ ಅಂದರೆ ಥಿಂಕ್ ಮಾಡೋಕ್ಕೂ ಟೈಮ್ ಇರಬಾರ್ದು. ಮನೇಲಿದ್ದರೂ ಅಷ್ಟೇ, ವರ್ಕಿಂಗ್ ಇದ್ದರೂ ಅಷ್ಟೇ. ಮನೇಲಿದ್ರೇ ಇನ್ನೂ ಕೆಲಸ ಜಾಸ್ತಿ. ಯಪ್ಪ, ಬೆಳಗ್ಗೆಯಿಂದ ಅಟ್ಲೀಸ್ಟ್ ನಾನು ಎಂಟು ಗಂಟೆ ಅಷ್ಟೊತ್ತಿಗೆ ಕೆಲಸ ಮುಗಿಸ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಒಂದು ಹತ್ತು ನಿಮಿಷ ಅಥವಾ ಒಂದು ಐದು ಪಿರಿಯಡ್ ಮಧ್ಯೆ ಒಂದು ಬ್ರೇಕನ್ನ ಸಿಗುತ್ತೆ. ಒಂದು ನಲ್ವತ್ತು ನಿಮಿಷ ಕುತ್ಕೊಂಡು ಏನೋ ಪ್ರಿಪೇರ್ ಆಗೋದು, ಏನೋ ಒಂದು ಬ್ರೇಕ್ ಸಿಗುತ್ತೆ. ಬಟ್ ಮನೇಲಿ ಇದ್ಬಿಟ್ರೆ ತಿಂತೀವಿ, ಮತ್ತು ಸಿಂಕು ಫಿಲ್ಲು, ಮತ್ತೆ ತಿಂತೀವಿ, ಮತ್ತೆ ಫಿಲ್ಲು. ಅಯ್ಯಪ್ಪ, ಈ ಅದು ಯಾವುದೋ ಎಲ್ಲೋ ಎಲ್ಲೋ ಓದ್ತಿದ್ದೆ, ಹತ್ತು ನಿಮಿಷ ಊಟ ಮಾಡೋಕ್ಕೆ ಎರಡು ಅವರ್ ಕಷ್ಟಪಡ್ಬೇಕು ನಾವು ಅಡುಗೆ ಮನೆಯಲ್ಲಿ, ಇದು ಯಾವ ರೀತಿ ಸರಿ ಅಂತ. ಬಟ್ ಏನೂ ಮಾಡೋಕ್ಕಾಗಲ್ಲ, ಅಯ್ಯೋ ಅದಕ್ಕೆ ಆ ಥರ ಅಂದ್ಕೊಂಡು ಈಗಂತೂ ಕುಕ್ಕಿಂಗ್ ಅಂತೂ ಗೊತ್ತಿಲ್ಲ ಯಾಕೋ ತುಂಬ ಇಂಟ್ರೆಸ್ಟು, ವೆರೈಟಿ ವೆರೈಟಿ ಏನಾದರೂ ಒಂದು ಮಾಡ್ತಾನೆ ಇರ್ತೀನಿ. ಸಾಕಾದರೆ ಏನೂ ಮಾಡಲ್ಲ, ನಾರ್ಮಲ್ ಫುಡ್ಡನ್ನೇ ಇದು ಮಾಡ್ತೀನಿ. ಬಟ್ ಏನೇ ಇದ್ದರೂ ಬಿಸಿ ಬಿಸಿ ಮಾಡಿ ಹಾಕ್ತೀನಿ, ಅದಂತೂ ಇದು. ನೆಕ್ಸ್ಟು ಮಗಳಿಗೆ ಈ ರೀತಿ ರೋಲ್ ಮಾಡ್ಕೊಂಡಿದ್ದೆ. ಎಗ್ಗು, ಪನ್ನೀರು ಮತ್ತು ಪಿಜ್ಜಾ ಸೀಸ್ನಿಂಗು, ಆರಿಗ್ಯಾನೋ ಇದನ್ನೆಲ್ಲ ಹಾಕ್ಬಿಟ್ಟು ಈ ಥರ ರೋಲ್ ಮಾಡಿ ಕೊಟ್ಟಿದ್ದೆ. ಇದು ನೋಡಿ ಕಾರ್ಬೋಹೈಡ್ರೇಟ್ಸು ಇದೆ, ಪ್ರೋಟೀನ್ಸು ಇದೆ, ಟೇಸ್ಟು ಇದೆ, ತುಪ್ಪ ಹಾಕ್ಬಿಟ್ಟು ಫ್ಯಾಟ್ಸು ಎಲ್ಲ ಹಾಕಿ ನೀಟಾಗಿ ಕೊಟ್ಟಿದ್ದೆ. ಕಂಪ್ಲೀಟ್ ಮೀಲು ಈ ಥರ ನಾವೇ ಪ್ಲ್ಯಾನ್ ಮಾಡಿಕೊಂಡು ಈಸಿ ಕೂಡ. ಅವಳೇನೋ ನನ್ನ ಏನೋ ಮಾಡಿದ್ಲು, ನನಗೋಸ್ಕರ ನಾನು ಗಂಜಿ ಮಾಡ್ಕೊಂಡಿದ್ದೆ, ಮಿಲೆಟ್ಸ್ದು ಎಲ್ಲ ಗಂಜಿ ಮಾಡ್ಕೊಂಡಿದ್ದೆ. ಅವಳಿಗೆ ಈ ಥರ ಮಾಡ್ಕೊಂಡು ಕೊಟ್ಟೆ, ನಮಗೂ ಒಂಥರ ಸ್ಯಾಟಿಸ್ಫ್ಯಾಕ್ಷನ್. ಸೊ ಇದಾಗಿತ್ತು ಫ್ರೆಂಡ್ಸ್, ನನ್ನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೊಂದು ಒಳ್ಳೆ ವ್ಲಾಗ್ ಜೊತೆ ಮತ್ತು ಇನ್ಫಾರ್ಮೇಷನ್ ಜೊತೆ, ರೆಸಿಪೀಸ್ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಪ್ಲೀಸ್ ಇಷ್ಟು ಎಫರ್ಟ್ ಮಾಡ್ತಾಯಿದ್ದೀನಿ ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವ್ಲಾಗಲ್ಲಿ ನಾನು ಬಿರಿಯಾನಿ ಹೇಗೆ ಮಾಡಿದ್ದೆ, ಎಗ್ ಬಿರಿಯಾನಿ ಹೇಗೆ ಮಾಡಿದ್ದೆ ಅಂತ ತೋರಿಸ್ತೀನಿ. ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬಾ ಚೆನ್ನಾಗಿತ್ತು. ಯಾವ ಚಿಕನ್ ಬಿರಿಯಾನಿನೂ ಇದ್ರ ಮುಂದೆ ಇರಲಿಲ್ಲ. ಅಂದರೆ ನಾನು ಸ್ವಲ್ಪ ನೀಟಾಗಿ ಸ್ಟೆಪ್ಸ್ ಎಲ್ಲ ಫಾಲೋ ಮಾಡಿಕೊಂಡು ಮಾಡಿದ್ದೆ. ತುಂಬ ಕಡಿಮೆ ಪದಾರ್ಥ, ಅದೇನೋ ಜಾಸ್ತಿ ಹಾಕಿ ಮಾಡಿದ್ದೀನಿ ಅಂತಲ್ಲ, ಕಡಿಮೆ ಅಂದರೆ ಕಡಿಮೆ ಪದಾರ್ಥ. ಈಸಿ ಮೆಥಡಲ್ಲಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ಕೊಡ್ತೀನಿ, ಮಿಸ್ ಮಾಡೋಕ್ಕೆ ಹೋಗ್ಬೇಡಿ. ನೀವು ಅಷ್ಟೇ ಟ್ರೈ ಮಾಡಿ ಮನೇಲೇ. ಯಾವ ಚಿಕನ್ ಬಿರಿಯಾನಿನೂ ಬೇಡ, ಎಗ್ ಬಿರಿಯಾನಿ ಅಷ್ಟು ಚೆನ್ನಾಗಿರುತ್ತೆ. ನಾನು ಮುಂದಿನ ವ್ಲಾಗಲ್ಲಿ ಸ್ಟೆಪ್ ಬೈ ಸ್ಟೆಪ್ ಯಾ ಏನೇನು ಯೂಸ್ ಮಾಡಿದೆ, ಯಾವ ರೀತಿ ಮಾಡಿದೆ ಅಂತ ಹೇಳ್ಕೊಡ್ತೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಈ ರೀತಿಯೇ ಸಪೋರ್ಟ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.